ನನ್ನ ಮಗಳು ಅವಳಲ್ಲ ಸುಪ್ನಾತಿ. ಹಾಂ, ಅವನು ಯಾವನಿಂದ ಓದ್ ಕೂದಲು ಮಾರೋನಿಂದ. ಹಾಂ, ಬಂದ್ಲ ತಿರ್ಗಾ ಹೋಗೋಳ ಅವನಿಂದ. ಇವಾಗ ಇದ್ದಿದ್ರೆ ರಘುನ ಹೆಂಗೋ ಹಂಗೆ ಪುಸ್ಲಾಯಿಸಿ ಮದುವೆ ಮಾಡ್ಕೊಂಬೋದಾಗಿತ್ತಾ? ಅವಳು ಪೆದ್ದೆ ಅವ್ರ ಅಪ್ಪನ ಮನೆಗೆ ಅವಳೆ, ಅವಳು ಬಿಟ್ಬಿಟ್ಟು ಅವನು ಇಲ್ಲಿಗೆ ಬಂದವನೆ. ಹಾಂ, ರಾಣಿ ರಾಣಿ ಇದ್ದಂಗಿರೋಳು. ಹ್ಞೂ, ನಾನು ಇಲ್ಲೇ ಇರ್ಬೋದಾಗಿತ್ತಾ? ಅಮ್ಮ ಅಮ್ಮ ಅಮ್ಮ, ಬಿಸ್ಲಾಗ ಸುತ್ತಿ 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 ನಂಗೆ ಸಾಕಾಗೋಯ್ತಮ್ಮ. ಅವನು ಸವಾಸನ ಬೇಡ ಅಂತ ಬಿಟ್ಬಿಟ್ಟು ಬಂದ್ಬಿಟ್ನಮ್ಮ. ಒಳ್ಳೆ ಕೆಲಸ ಮಾಡ್ದೆ ಬಿಡೇ, ಒಳ್ಳೆ ಕೆಲಸ ಮಾಡ್ದೆ. ಯಾರು ಕೂಡ ಹೇಳ್ಬೇಡ ಮದುವೆ ಆಗೈತೆ ನಂಕಂತ. ಹೇಳ್ಗಿಲ್ದೆಯ, ಉಸಿರು ಗಿಸ್ರು ಬಿಟ್ಟೆಯ. ಹಾಂ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಎಲ್ಲ ಹೋಗಿದ್ನಿ ನಮ್ಮ ಅಮ್ಮನ ಮೇಲೆ ಕೋಪ ಮಾಡ್ಕೊಂಡು, ಅಲ್ಲೆಲ್ಲ ಆಶ್ರಮದಾಗಿದ್ನಿ, ಅಲ್ಲಿದ್ನಿ ಇಲ್ಲಿದ್ನಿ ಅಂತ ಹೇಳು. ಇಲ್ಲ ಯಾವ್ದಾನ ದೇವಸ್ಥಾನದಾಗ ಭಜನೆ ಮಾಡ್ಕೊಂಡು ಕೂತಿದ್ನಿ ಅಂತ ಹೇಳ್ಬೇಕು. ಯಾಕಮ್ಮ, ಯಾಕೆ ಹಂಗೆ ಹೇಳ್ಬೇಕ? ಏಯ್, ಅವ್ನು ರಘುನಲ್ಲ ನಮ್ಮ ಅಣ್ಣ ಮಗನು, ಅವ್ನು ಏನ್ರ ಬಿಟ್ಬಿಟ್ಟು ಬಂದ್ಬಿಟ್ಟವನೇ. ಹ್ಞೂ ನೋಡಿ, ನಿನ್ನೆ ಕೊಟ್ಟು ಮದುವೆ ಮಾಡ್ಬೇಕಂತ ಇವಾಗ ನಾನು ಅನ್ಕೊಂತ ಇದ್ನೆ, ಅಷ್ಟೊತ್ತಿಗೆ ನೀನು ಬಂದ್ಬಿಟ್ಟೆ. ಅಬ್ಬಬ್ಬ, ನನಗೆ ಆತ ಇರೋ ಸಂತೋಷಕ್ಕೆ ಪರವೇ ಇಲ್ಲಮ್ಮ. ಹ್ಞೂ, ಯಾವಾಗ ಅವ್ನು ಸೆಕೆಂಡ್ ಹ್ಯಾಂಡ್ಲು, ಅವನ್ನ ನಾನಕ್ಕೆ ಮದುವೆ ಆಗ್ಲಿ? ಸೆಕೆಂಡ್ ಹ್ಯಾಂಡ್ಲು, ಮೂರನೇ ಹ್ಯಾಂಡ್ಲು, ನಾಲ್ಕನೇ ಹ್ಯಾಂಡ್ಲು, ಅದೆಲ್ಲ ಕತೆ ಬೇಡ ನಿಂಗ. ಅವನ್ನ ಮದುವೆ ಆಗುವ ಗೌರ್ಮೆಂಟ್ ಸ್ಕೂಲ್ ಟೀಚರು, ಹಂಗೆ ಹಂಗೆ ಇಟ್ಕೊಂಡು ನೋಡ್ಕೊಂತಾನೆ. ಆ ಪೆದ್ದಿನ ಬಿಟ್ಬಿಟ್ಟು ಬಂದ್ಬಿಟ್ಟವನ್ಲೇ. ಇನ್ಮೇಲೆ ನಿಮ್ಮ ಮಾವನ್ಕ ಊಟಕ್ಕೆ ಇಕ್ಕೋದು, ಬೆನ್ನುಜ್ಜೋದು, ನೀರು ಹಾಕೋದು, ಹಾಂ, ಅವನ್ನ ಹೆಂಗೆ ನೋಡ್ಕೊಬೇಕಂದ್ರೆ ನೀನು ಹಂಗೆ ನೋಡ್ಕೊಬೇಕು. ಅಯ್ಯ ಹೋಗ್ ನೀನು, ನಿಂಗೇನು ಬುದ್ಧಿಗಿದ್ದಿಲ್ಲ? ಅವನಿಗಿಬ್ರು ಮಕ್ಳಾಗವೆ, ನಾನು ಅವನ್ನ ಮದುವೆ ಆಗ್ಬೇಕಾ? ಯಾವಾಗ ಅಮ್ಮ ಹೋಗಮ್ಮ. ಅಯ್ಯೋ ಗುಬೆ, ನನ್ನ ಮಾತು ಕೇಳು. ಇವನಿಂದ ಕೂದ್ಲಮ್ಮ, ಕೂದ್ಲು ಕೊಡ್ರೆ ಕೂದ್ಲು ಕೊಡ್ರೆ, ಬಟ್ಟೆ ಪಿನ್ನ, ತಲೆಕಾಕೋ ಏರ್ ಪಿನ್ನ, ಲಬ್ಬರು, ಹಾಂ, ಕೈಗಾಕೋ ಬಳಿಗಳು, ಅಣಗಿಕೋ ಬೊಟ್ಟು, ಕಿವ್ಗಾಕೋ ವಾಳಿಗಳು, ಕತ್ಕಾಕೋ ಸರ ಅನ್ಕೊಂಡು ಹೋಗ್ತೀನಿ ಊರ್ಲಿಂದ ಬಿಸ್ಲಾಗ. ಬೇಕಾದಷ್ಟು ಆಸ್ತಿ ಅದೇ, ದಂಡಿಗದೆ, ಸಂಪಾದನೆ ಮಾಡಿಕ್ಕವನೆ. ರಾಣಿ ರಾಣಿ ಇದ್ದಂಗೆ ಇರ್ತೀಯ, ಅವನ ಕತೆ ಬಿಟ್ಟಾಕೆ ನೀನು. ನನ್ನ ಮಾತು ಕೇಳಿ, ನಮ್ಮ ಅತ್ತಿಗೆ ಒಳ್ಳೆವಳು. ಹ್ಞೂ, ಒಳ್ಳೆಯವಳು ನಮ್ಮ ಅತ್ತಿಗೆ. ನನ್ನ ಮಾತು ಕೇಳು, ಬಂಗಾರಂಗಿರ್ತೀಯ. ನಂಗೂ ಜಾಗ ಸಿಗ್ತದೆ ಇರಕ್ಕ. ನನ್ನ ಮಗಳವಳೆ, ನಾನು ಇಲ್ಲೇ ಇರೋಣ ಅಂತ ಊರಾಗ ನಮ್ಕೆನ್ ಕೊಂಪೆದ ಎಲ್ಲದೇಳು. ಎಲ್ಲ ಗುಡ್ಸ್ಲಾಗ ಬಿದ್ದಿದ್ರೆ ಅದ್ಯಾವುದೋ ಬೇರೆಯವ್ರ ಗುಡ್ಸ್ಲಾಗ. ಇವಾಗ ನಾವೆಲ್ಲಿರೋದು ಹೇಳಿ ಹಂಗಂತೇಳಿ ಸೆಕೆಂಡ್ ಹ್ಯಾಂಡ್ ನಮ್ಮ ಮದುವೆ ಆಗತ್ತದ. ಅಯ್ಯ ನೀನು ಒಟ್ಟು ದೋಗ ಫಸ್ಟ್ನೇ ಹ್ಯಾಂಡ್ಲು, ಸೆಕೆಂಡ್ ಹ್ಯಾಂಡ್ಲು, ಮೂರನೇ ಹ್ಯಾಂಡ್ಲು, ನಾಲ್ಕನೇ ಹ್ಯಾಂಡ್ಲು, ಐದನೇ ಹ್ಯಾಂಡ್ಲು, ಯಾವುದೋ ಒಂದು ಹ್ಯಾಂಡ್ಲು. ಹ್ಞೂ, ಆ ಹ್ಯಾಂಡ್ಲು ಈ ಹ್ಯಾಂಡ್ಲು ಅಂತ ಅನ್ಕೊಂಡಿರ್ಬೇಡ, ಮದುವೆ ಮಾಡ್ಕೊಳ್ಳಿ ಅವನ್ನ. ಹೆಂಗವನೆ? ಹಾ, ಮುಟ್ಟಿದ್ರೆ ಮಾಸತನ ಹಂಗವನೆ, ಎಷ್ಟು ಲಕ್ಷಣವಾಗ ಅವನೇ. ಇವಾಗ ಎಲ್ಲ ಒಂದು 5ನೇ ಕ್ಲಾಸ್ ಹುಡುಗನ 6ನೇ ಕ್ಲಾಸ್ ಹುಡುಗನ ಇದ್ದಂಗೆ ಅವನ ಅವನು. ಹ್ಞೂ, ಅವನನ್ನ ಮದುವೆ ಮಾಡ್ಕೊಳ್ಳೆ. ನೋಡಿಲ್ಲೇನೆ ಅವ್ನು ನೀನು? ಹಾಂ, ಇಲ್ಲ, ನೀನು ಯಾವತ್ತನ ಕರ್ಕೊಂಬಂದಿರು ತಾನೆ? ಈಗ ಇದು ನಮ್ಮನೆ, ಇದೇ ನಾನು ಹುಟ್ಟಿದ ಮನೆ, ಇವನೇ ನಮ್ಮ ಅಣ್ಣ, ಇವನೇ ನನ್ನ ತಮ್ಮನು ಅಂತ ಹೇಳ್ಬಿಟ್ಟು ಯಾವತ್ತನ ಕರ್ಕೊಂಬಂದಿದ್ಯಾ ನೀನು? ಅಯ್ಯೋ, ಎಲ್ಲ ನಾಳೆ ಬಿದ್ದು ಹೋಗ್ಕೊಂಡು ಬಿಡು. ಹ್ಞೂ, ಬರೋಕ್ಕಾಗಿಲ್ಲ, ಹಿಂಗೆ ಏನೋ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಇವಾಗ ಬಂದಿದ್ಯಲ್ಲ ಬಾ, ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ಮಗನು, ನನ್ನ ತಮ್ಮನ್ನ ಎಲ್ಲಾರನ್ನೂ ಗುರ್ತು ಮಾಡ್ಕೊಡ್ತೀನಿ ಬಾ. ಅವ್ನು ಯಾವ ಕೂದಲು ನಿಂದ ಓಡೋಗಿದ್ದೀನಿ ಅಂತ ಹೇಳ್ಬೇಡ ನೀ ಬಾಯಿಗೆ ಮುಣ್ಣಾಕ ಹೇಳ್ಬೇಡ. ನಮ್ಮ ಅಮ್ಮನ ಏನೋ ಬೈದ್ಲು, ಹೋಗಿ ಆಶ್ರಮದಾಗಿದ್ನಿ ಅಂತ ಹೇಳು. ಹ್ಞೂ, ಆಮೇಲೆ ಅವ್ರು ನಿನ್ನ ಸೆಕೆಂಡ್ ಹ್ಯಾಂಡ್ಲು ಅನ್ಕೊಂಬಿಟ್ಟಾರು. ಹ್ಞೂ, ಆಯ್ತು ಬಿಡಮ್ಮ, ಹಂಗೆ ಹೇಳ್ತೀನಿ. ಹಂಗೆ ಹೇಳು. ಅವ್ನು ಬರಲ್ಲ ತಾನೇ ಇನ್ನ? ನಾನು ಅವನ್ನ ಮಲ್ಕೊಂಡಿದ್ನ ಮರ್ತ್ ಕೇಳ್ದ ಬಿಟ್ಬಿಟ್ಟು ಓಡ್ ಬಂದ್ಬಿಟ್ನಿ. ಒಳ್ಳೆ ಕೆಲಸ ಮಾಡ್ತೀವಿ ಬಿಡಮ್ಮ, ನನ್ನ ಮಗಳು ನೀನು ಬಂಗಾರ. ಹ್ಞೂ, ಅಪರಂಜಿ ನೀನು. ಬೇರೆ ಬಂಗಾರದಾಗ ಏನ ಬೆರ್ಕೆತ್ತದೆ, ನೀನಂತೂ ಅಪರಂಜಿ.
ಓ ಮನೆ ನಮ್ಮ ಇಷ್ಟು ದೊಡ್ಡಗತೆ. ಅದಕ್ಕೇನೆ ನಾನು ಹೇಳಿದ್ದು, ಈ ಮನೆಗೆ ನೀನೇನೆ ರಾಣಿ, ಈ ಮನೆಗೆ ನೀನೇ ರಾಣಿ. ನಮ್ಮ ಅಣ್ಣಕ ಒಬ್ನೇ ಮಗನು. ಹ್ಞೂ, ಅವನನ್ನ ಮದ್ವೆ ಆಗ್ಬಿಟ್ರೆ ನೀನ್ ರಾಣಿ ರಾಣಿ ಇದ್ದಂಗೆ ಇರ್ತೀಯ. ಅತ್ತಿಗೆ ಅತ್ತಿಗೆ, ಏನತ್ತೆ, ಯಾರೋ ಬಂದವ್ರೆ?
ಚೆಲುವ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಹೇಳ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ನನ್ನ ಮಗಳಪ್ಪ ಏಮ ಅಂತ ರಘು, ನನ್ನ ಮಗಳು. ಏಮ ಮಾತಾಡ್ತೆ, ನಮ್ಮ ಅಣ್ಣ ಮಗನ್ ರಘು. ಹ್ಞೂ, ಇಸ್ಕೂಲು ಮೇಷ್ಟ್ರು. ಓ ಹೌದಾ, ಅದ್ಯಾವ ದೇಶಕ್ಕೆ ಕೊಟ್ಟಿದ್ದೀನಿ ಅಂತಂದೆ? ಇಲ್ಲ ಮಾವ, ಇಲ್ಲ ಇಲ್ಲ, ಯಾವ ದೇಶಕ್ಕೂ ಕೊಟ್ಟಿಲ್ಲ. ನಮ್ಮಮ್ಮನು ಏನೋ ಬೈದ್ಲು, ಯಾವ್ದೋ ಆಶ್ರಮಕ್ಕೆ ಹೋಗಿ ಸೇರ್ಕೊಂಬಿಟ್ಟಿದ್ನಿ. ಓ ಹೌದಾ, ಸರಿ ಸರಿ ಆಯ್ತು. ಎತ್ತ ಓದ್ತಾ ಇದೀಯಾ ರಘು? ಆ ಏನೋ ಒಂಚೂರು ಕೆಲಸ ಇರುತ್ತೆ, ಸಿಟಿ ಕಡೆ ಓದ್ತಾ ಇದ್ದೀನಿ. ಕಾರಾಗ ಓದ್ತೀಯಾ ಈ ಸ್ಕೂಟ್ರಾಗ ಓದ್ತೀಯಾ? ಕಾರಾಗೆ. ಯಾಕತ್ತೆ? ಅಯ್ಯೋ ಅವಳು ಅದೇ ಅದೇ ಏರ್ ಪಿನ್ಗಳು, ಲಬ್ಬರ್ ಬೆಂಡ್ಗಳು, ಆಮೇಲೆ ಕಾಣಿಕೆ ಕಕ್ಕ ಬೊಟ್ಟು, ಇನ್ನು ಏನೇನೋ ಬೇಕು, ಪೇಟಕ್ಕೆ ಹೋಗ್ಬೇಕು ಅಂತಂದ್ಲು, ಅದಕ್ಕೆ ಜೊತೆ ಕರ್ಕೊಂಡು ಹೋಗ್ತೀಯೇನೋ ಅಂತ. ಇಲ್ಲ ಇಲ್ಲ, ನಾನು ಬರೋದು ಸಾಯಂಕಾಲ ಆಗ್ತೈತೆ, ನನ್ನ ಕೆಲಸ ಐತೆ. ಇನ್ನು ಸಾಯಂಕಾಲನೂ ಪಾಪ ಏಮಕ್ಕೆ ಯಾಕೆ ಬಾದೆ? ಆ ನೀನೇ ಹೋಗಿ ಕರ್ಕೊಂಡೋಗಿ ಕರ್ಕೊಂಬ. ಇರ್ಲಿ ಬಿಡು ಮಾವ, ಪರವಾಗಿಲ್ಲ, ನಾನೇ ಹೋಗಿ ತಗೊಂಬರ್ತೀನಿ, ನಿಂಗೆ ಯಾಕೆ ತೊಂದರೆ ಮಾವ? ಹೋಗು ಮಾವ, ಹೋಗ್ಬಿಟ್ಟು ಹೋಗು ಮಾವ, ದೇವ್ರು ಒಳ್ಳೇದು ಮಾಡ್ಲಿ. ಅಯ್ಯೋ ಗೂಬೆ, ಅಂತ ಒಳ್ಳೆ ಟೈಮು, ಸಾಯಂಕಾಲ ಅವನ ಜೊತೆ ಕಾರಾಗ ಓಡಾಡ್ಕೊಂಡು ಇರ್ಬೋದಾಗಿತ್ತಲ್ಲ ಮಾವು. ಇವಾಗ ಏನು ಅರ್ಜೆಂಟ್ ನಿಕ, ಹೋಗೋಣ, ಸುಮ್ಮನೆ ಇರು. ಕಾರಾಗ ಕಾರ್ ನಮ್ಮದೇ, ನಮ್ಮ ಕಾರಾಗ ಹೋಗ್ದಿರಿ ಇನ್ಯಾರ ಕಾರಾಗ ಹೋಗೋಣ? ದುಡ್ಡು ಬೇಡ, ಸುಮ್ಮನೆ ಇರು. ನೋಡ್ತೀನಿ ಹೆಂಗವನೆ ಅವನಮ್ಮ, ಚೆನ್ನಾಗವನೆ, ಹೀರೋ ಹೀರೋ ಇದ್ದಂಗವನೆ. ನಡಿಯೇ, ನಿಮ್ಮ ಅತ್ತೆನೆಲ್ಲ ಗುರ್ತು ಮಾಡ್ಕೊಡ್ತೀನಿ.
ಎಂತ ತಟ್ಟ ಆಯ್ತು ನೋಡು. ನಮ್ ದೊಡ್ಡನ ಅದು ತಟ್ಟ ಆರಕ್ಕೋ ನಮ್ಮ ಮನೆ ಬಿದ್ದವನೆ. ಏನ್ ಮಾಡೋದು ಇವಾಗ? ಎಂತ ತಟ್ಟ ಆಯ್ತು, ನಗುನು ಬಿತ್ತು ತಟ್ಟನ ಮತ್ತೆ ತಟ್ಟನ. ಲಲಮ ಲಮ ಲಮ, ಅಯ್ಯೋ ಮತ್ತೆ ಮುಂಚೆ ತಟ್ಟಿ ತೊಲ್ಲ ಎಂದೆ. ಲಮ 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 ಎಲ್ಲಮ.
ನೀನು ಅಷ್ಟುದ್ದಾಗ ಯಾಕೆ ಯಾಕೆ ಅಂತೇಳಿದ್ದು?
ನಾನಿಲ್ಲಿ ಬಾಯ್ ಬಾಯ್ ಬುರ್ಕೊಂತ ಇದ್ದೆ, ನೀನ್ ನಿಂತೋತಾ ಇದ್ದೇನೆ. ಏ ಬಂದಿರೋದು ನಿಂಗ ಬಡವನ್ ನೋಗ.
ಕಲ್ ನೋಡ್ತಾ ಇದ್ದೀರ ಅಷ್ಟೊತ್ತು? ನಿನ್ನ ಮಾತನ್ನು ಕೇಳಿ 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 ನಂಗೆ ತಲೆನೇ ಕೆಟ್ಟು ಕೆರೆ ಹಿಡ್ದೋಗದೆ. ಅಷ್ಟೊತ್ತು ಕಲ್ದಿಲ್ದೆ ಏನು ಯೋಚನೆ ಮಾಡ್ತಾ ಇದ್ ನಾನು?
ಏನ ಯೋಚನೆ ಮಾತಾಡಲ್ಲಮ್ಮ? ಏನ್ ಹೇಳ?
ಒಂದು ಗಳಿಗೆ ಹಂಗೆ ಕಣ್ಣು ಮುಚ್ಚಿದ್ರೆ ತುಬುಕ್ಕಂತ ತಪ್ಪಿದ್ಯಲ್ಲ ನೀನು. ಅಟ್ಟುದಾಗ ಏನ ಬಂದಿರೋದ್ ನಿಂಕ? ಬಾಯಿ ಮುಚ್ಕೊಂಡು ಕೂತ್ಕಳೆ.
ಏನ ಅನ್ಸುತ್ತೀಯ?
ಏನಪ್ಪ ರಾಮು, ಇವಾಗ ಕಾಣಿಸುತ್ತಲೇನ ನಿಮ್ಮ ಅಜ್ಜಿ ನಿನ್ ಕಣ್ಣಕ? ಹಾ, ಅವಳೇ ತದ್ಲ ಸುಪ್ನಾತಿ ಅಲೇ ಸ್ನೇಹಿ.
ಏನ ಅನ್ಸುತ್ತೀಯ?
ಅಲ್ಲೇ ನಿಮ್ ತಾತನ ಅನ್ಬಾರ್ದು ಮಾತುಗಳಂದ್ರೆ ನಮ್ಮನ್ನ ಮನೆಯಿಂದ ಆಚೆ ಹಾಕಿದ್ನು. ಯಾಕೆ ತಾತ ನೀನ್ ಹಿಂಗೆಲ್ಲ ಮಾಡ್ದೆ? ನಮ್ಮ ಅಜ್ಜಿ ಏನ್ ತಪ್ಪು ಮಾಡಿದ್ಲು? ನಮ್ಮ ಅಜ್ಜಿ ಇಲ್ಲ ಅಂತಂದ್ರೆ ನಾವ್ ಈ ಮನೆಗೆ ಇರೋದೇ ಇಲ್ಲ ಅಂತ ಏನನ ಹೇಳಿದ್ರ ನೀವು? ಏನನ ಹೇಳಿದ್ರೇನೆ? ಹಾ, ನೀನಾಗ್ಲಿ ಇವನಾಗ್ಲಿ ಮುಚ್ಚುರು.
ಅಯ್ಯೋ, ನೀನ್ ಮದನ್ ಮಾಡಿರೋಕ ನಾವೇನ್ ಮಾಡಕ್ಕಾಗ್ತದಮ್ಮ?
ನ್ಯಾಯವಾಗಿ ಬುದ್ಧಿ ತಾತ ತಾನೇ ನಿನ್ ಮಗಂತ? ನೋಡ ಎಂತ ಮಣ್ಣ? ಆ? ಚಪಾತಿ ಅತ್ತೆ ಪಾಪ ನೋಡಿ ಇವಾಗ ಎಷ್ಟು ನೋವು. ಚಪಾತಿ ಅತ್ತೆ ಅಂತದ್ದು ಮಾತ ಬಿಡಲ್ಲ ನೀನ. ಮನೆ ಬಿಚ್ಚಾರವರ್ಗುನ ಬಿಡಲ್ಲ ನೀನ.
ಲೇ ರಾಮು, ನಿನ್ ತಾತ ನೀನ್ ಹೇಳ, ನೀನ್ ಹೇಳಿದ್ರೆ ಕೇಳ್ತಾನೆ. ಲೇ ರಾಮ, ನೋಡ್ತಾ ಇವನ?
ಲೇಲಮ್ಮ, ಯಾಕೆ ತಲೆ ಸುತ್ತಲ್ಲೇನಂತ್ಲೆ? ವಾಂತಿಗ್ ಬರಂಗಾದದಲ್ಲೇನಂತ?
ಯಾಕೆ, ಏನೈತೆ?
ತಲೆ ತುತ್ತೋದು ವಾಂತಿ ಬಡೋದು, ತಲೆ ತುತ್ತೋದು ವಾಂತಿ ಬಡೋದು. ನನ್ನ ತಲೆ ಆತ ಇಲ್ಲಲ್ಲಮ್ಮ, ತುತ್ತಾತದಲ್ಲಮ್ಮ. ಯಾಕೆ ಚಪಾತಿ ಅತ್ತೆ? ಆತತೆ ವಾಂತಿ ಬರ್ತಡೆ ಹೋಗ್ತದೆ, ಬರ್ತದೆ ಹೋಗ್ತದೆ ಅಲ್ಲಮ್ಮ.
ಬಸ್ರಿನೇನೆ?
ಬತ್ತಿಡಿನ ಬಾಣಂತಿನ ಯಾರು ತಿಳಿಯತ್ತಲ್ಲಮ್ಮ?
ಅಯ್ಯೋ, ಇವಾಗಿರೋ ಕಷ್ಟಗಳಾಗಿ ಇದೊಂದು ಕಷ್ಟನೇನಲ್ಲೇ ನಿಂಗೆ? ಬಾಣಂತನ ಮಾಡ್ಕೊಂಡು ಎಲ್ಲೇ ಕೂತ್ಕೊಂಡೆ. 20 ಲಕ್ಷ ಕೊಡ್ಬೇಕು ಅಂತಾನೆ ನಿಮ್ಮ ಅಪ್ಪನ್ ನಿನ್ನಂತ ನೋಡ್ಲಾ ಇಲ್ಲ 20 ಲಕ್ಷ ಒದಗಿಸ್ಲಾ? ಅವ್ರ ಮನ್ಕೋಬೇಕು, ಇವ್ರ ಮನ್ಕೋಬೇಕು, ಅವ್ರನ್ನ ಕೇಳ್ಬೇಕು, ಇವ್ರನ್ನ ಕೇಳ್ಬೇಕು ಅಂತ ನಾನು ಅನ್ಕೊಂಡಿದ್ರೆ ಇವಾಗ ನೀನ್ ಬಸ್ರಾ ಕೂತಿದ್ಯೇನೆ?
ಲೇ ಬತ್ತಿಡಿನ ಬಾಣಂತಿನ ಅದೆಲ್ಲ ತಿಳಿದು ನನ್ ತಲೆ ತುತ್ತದೆ, ವಾಂತಿ ಬರ್ತದೆ.
ಭಗವಂತ, ನಮ್ಮಪ್ಪ, ಯಾಕಪ್ಪ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೀಯಾ? ಯಾಕೆ ಹೇಳು, ನಂಗೆ ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೀಯಾ?
ಲೇ ಅಂಬುಜಿ, ಅಂಬುಜಿ.
ಅಕ್ಕ.
ಅದ್ಯಾಕ್ಲೆ ಹಂಗೆ ಹೇಳ್ತಾ ಇದೀಯಾ? ಏನೈತೆ?
ಹಬ್ಬದೆಲ್ಲ ಆಯ್ತು, ಬಾಮ ದುನ್ನ ಮಧ್ಯ ಬಾ.
ಇದ್ಯಾಕೆ, ಯಾಕೆ ಹಿಂಗೆ ಹೇಳ್ತಾ ಇದೀಯಾ?
ಅಕ್ಕ, ಅವಳೇ ತೊಂದರೆ ರಾಧಿಯೇ?
ಅವಳ ಮಗನ್ ಬಂದಿದ್ನು, ಮಗನ ಜೊತೆ ಊರ್ಗೆ ಹೋದ್ಲು. ಇನ್ನು ಅವಳ ಕತೆ ಬಿಡು, ಅವಳು ಬರಲ್ಲ. ಇನ್ನೇನು, ನಾನು ಬೈದಿದ್ದೀನಿ ಚೆನ್ನಾಗಿ ಅವನ್ಕ, ಹಿಂಗೆಲ್ಲ ಮಾಡಬೇಡಪ್ಪ, ಯಾಕೆ ಎತ್ತು ತಾಯಿ ನಿಂಗೆಲ್ಲ ಮಾಡ್ತೀಯ ಅಂತ. ಇಲ್ಲ ದೊಡ್ಡಮ್ಮ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ ಅಂತ ಹೇಳವ್ನೆ. ಕರ್ಕೊಂಡು ಹೋದ್ನ. ಇನ್ನು ಅವಳ ಕತೆ ಬಿಡು. ನೀನು ಯಾಕೆ ಇದಾಕ ಸರಸ್ವತಿ ಹಿಂಗೆ ಕೂತವಳೆ?
ಗುಂಡರಮ್ಮ, ತಲೆ ತುತ್ತು ವಾಂತಿ, ತಲೆ ತುತ್ತು ವಾಂತಿನೇ. ವಾಂತಿ ಇತ್ತು ಬರ್ತಾ ಇಲ್ಲ, ಒಳತು ಬರ್ತಾ ಇಲ್ಲ ಅಂದಾದಲ್ಲೇ ದುಂದರಮ್ಮ.
ಬಸ್ರಿನೇನು?
ಅಯ್ಯೋ ಭಗವಂತ, ಮುಚ್ಚಡೆ ಒಂದ್ ಕೇಳ ಈ ಟೈಮಾಗ ಇದೆಲ್ಲ ಬೇಕಾ?
ಆಗ್ಲಿ ಬಿಡಲೇ, ಆಗ್ಲಿ ಬಿಡು. ಓ, ಮಕ್ಳಿಲ್ದರು ಮಕ್ಳಿಲ್ಲೋ ಅಂತಾರೆ. ಇವಳು ಆತಿಲ್ಲ ಅಂದ್ರೆ ಇವಾಗ ಬೇಕಾ ಅಂತ ಇದೆಯಾ? ಆಗ್ಲಿ ಬಿಡು, ಯಾವುದೋ ಒಂದು. ಹಾಂ.
ಸಮುದ್ರದಾಗ ನಮ್ಮ ಮಡುಗು ಮುಳುಗೋದಕ್ಕ, ಮುಳುಗೋದಾದೆ. ಈ ಟೈಮಾಗಿ ಅಮ್ಮನ್ಗೆ ಬಸ್ರು ಬೇಕಾ? ನೀನೇ ಹೇಳು.
ಲೇ ಲಂಬುಜೆ, ಫಸ್ಟು ಹತ್ತು ಬಿಡು, ಹಾಂ, ಆಮೇಲೆ ಎಳಿಯಂತೆ. ಇಲ್ಲ ಹೇಳ್ಬಿಡು, ಆಮೇಲೆ ಎಳಿಯಂತೆ. ನೀನು ಹತ್ಕೊಂಡು ಹೇಳೋದು ನನಗೆ ಏನು ಅರ್ಥ ಆಗ್ತಾ ಇಲ್ಲ. ಏನೈತೆ? ಯಾಕೆ ಶಿವಪ್ಪನ ತಿರ್ಗಾ ಚೆನ್ನಾಗಿಲ್ಲೇನೆ?
ಅಯ್ಯೋ, ಚೆನ್ನಾಗವನಕ್ಕ, ನನ್ ಗಣಕ್ಕೆ ಏನೂ ಆಗಿಲ್ಲ, ಚೆನ್ನಾಗಿ ಅವನಕ್ಕ. ಏನೇನೋ ಆಗೋಯ್ತು ಹೋಗಕ್ಕ, ಏನೇನೋ ಆಗೋಯ್ತು. ಏನ್ ಮಾಡ್ಬೇಕು ಅದಕ್ಕೆ ತೋರ್ಸ್ತಾ ಇಲ್ಲಕ್ಕ.
ಅದೇನಾಯ್ತಂತ ಬೊಗಲ್ ಸಾಯೇ.
ಮುಂದುವರಿಯುವುದು.